ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಪ್ರಚಲಿತ ಘಟನೆಗಳ ಬಗ್ಗೆ ಅಧ್ಯಯನ ಮಾಡೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಏಪ್ರಿಲ್ ಹತ್ತೊಂಬತ್ತು ಒಂದು ವಿಶೇಷವಾಗಿದೆ. ಯಾಕಪ್ಪ ಅಂತಂದ್ರೆ ನೋಡಿ, ಭಾರತದ ಪ್ರಥಮ ಉಪಗ್ರಹ ಆರ್ಯಭಟ ಉಡಾವಣೆ. ನೋಡಿ ಯಾವಾಗಪ್ಪ ಅಂತಂದಾಗ ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಒಂದು ವಿದ್ಯಾರ್ಥಿಗಳೇ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತರಂದು ನಾವು ಆರ್ಯಭಟ ಎಂಬ ಪ್ರಥಮ ಉಪಗ್ರಹವನ್ನು ಉಡಾವಣೆ ಮಾಡ್ತೀವಿ. ಇದು ನೋಡಿ, ಇದರ ತೂಕ ಅಂತ ಅಂದಾಗ ನೋಡಿ ಮುನ್ನೂರ ಅರವತ್ತು ಕೆಜಿ ವಿದ್ಯಾರ್ಥಿಗಳು. ತೂಕ ಮುನ್ನೂರ ಅರವತ್ತೈದು ಅರವತ್ತು ಕೆಜಿ. ಎಲ್ಲಿಂದ ಆರಿಸಲಾಯಿತು? ಸೋವಿಯತ್ ರಷ್ಯಾ ನೆಲದಿಂದ ಹಾಗೂ ರಷ್ಯಾದ ರಾಕೆಟ್ ಮೇಲೆ. ರಷ್ಯಾದ ರಾಕೆಟ್ ಮೇಲೆ ನಾವು ಹಾರಿಸ್ತೀವಿ, ನಮ್ಮಿಂದ ಇನ್ನ ಸಾಧ್ಯ ಆಗಿರ್ಲಿಲ್ಲ. ನೋಡಿ, ಯಾವ ಅಧ್ಯಯನಕ್ಕಾಗಿ ಅಂತಂದಾಗ x ray astronomy solar physics ಅಧ್ಯಯನಕ್ಕೆ. ನೋಡಿ, x ray astronomy solar physics ಅಧ್ಯಯನಕ್ಕೋಸ್ಕರ ಇದನ್ನ ನಾವು ಉಡಾವಣೆ ಮಾಡ್ತೇವೆ. ನೋಡಿ, ವಿಶ್ವ ಯಕೃತ್ತು ದಿನ ಏಪ್ರಿಲ್ ಹತ್ತೊಂಬತ್ತು. ನೋಡಿ ವಿದ್ಯಾರ್ಥಿಗಳೇ, ಏಪ್ರಿಲ್ ಹತ್ತೊಂಬತ್ತನ್ನ ನಾವು ವಿಶ್ವ ಯಕೃತ್ತು ದಿನ ಅಂತ ಆಚರಣೆ ಮಾಡ್ತೇವೆ. ನೋಡಿ ವಿದ್ಯಾರ್ಥಿಗಳು, ಇಲ್ಲಿರುವಂತ ಈ ಒಂದು ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತದ್ದು. N C R T, D S C R T, Tamil Nadu, Karnataka, Kerala ಎಲ್ಲ ಪುಸ್ತಕಗಳನ್ನ ಅಪ್ಡೇಟ್ ಮಾಡಿರುವಂತದ್ದು. ಎಲ್ಲ ಪಿ ಸಿ ಇಂದ I S ವರೆಗಿನ ಎಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನು ಸೇರ್ಪಡೆ ಮಾಡಿರುವಂತದ್ದು. ಇನ್ನು ತ್ರೀ ಇಯರ್ಸ್ ಇದನ್ನು ಯಾವುದೇ ಅಪ್ಡೇಟ್ ಬೇಕಿಲ್ಲ ವಿದ್ಯಾರ್ಥಿಗಳೇ, ಅಷ್ಟನ್ನು ನಾನು ಒಂದೇ ಸಾರಿ ಅಪ್ಡೇಟ್ ಮಾಡಿರುವಂತದ್ದು ಸೆಕೆಂಡ್ ಎಡಿಷನ್. ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಮತ್ತು ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳನ್ನು ನೀವು ಕೇಳಿ ಪಡೆದು ಅಧ್ಯಯನ ಮಾಡಬಹುದು. ನೋಡಿ ವಿದ್ಯಾರ್ಥಿ, ಚೆನ್ನಾಗಿದ್ರೆ ಅಷ್ಟೇ ತಗೊಳ್ಳಿ, ಇಲ್ಲ ಅಂದ್ರೆ ತಗೊಂಬೇಡಿ. ಯಾರದೇ ಪುಸ್ತಕ ಆಗಲಿ ವಿದ್ಯಾರ್ಥಿಗಳೇ, ನಂದೇ ಅಂತಲ್ಲ, ಮಾರೇಗೌಡ್ರದೇ ಅಂತಲ್ಲ, ಯಾವುದೇ ಒಳ್ಳೆ ವಿಚಾರ ಇದೆಯಾ ನೀವು ಕೊಂಡು ಅದನ್ನ ಅಧ್ಯಯನ ಮಾಡಿ. ನಂತರ ದೇಶದ ಮೊದಲ ಹಳ್ಳಿ. ನೋಡಿ ವಿದ್ಯಾರ್ಥಿಗಳೇ, ದೇಶದ ಮೊದಲ ಹಳ್ಳಿಗೆ ಈಗ ಮೊಬೈಲ್ ಸಂಪರ್ಕ. ನೋಡಿ, ಮೊದಲ ಹಳ್ಳಿ ಯಾವುದು? ಹಿಮಾಚಲ ಪ್ರದೇಶದ ಲಹೋಲ್ ಮತ್ತು ಸ್ಪಿಟಿ ಜಿಲ್ಲೆಯ ಕೌರಿಕ್ ಮತ್ತು ಗಿಯು ಹಳ್ಳಿಗಳು. ನೋಡಿ, ಹಿಮಾಚಲ ಪ್ರದೇಶದ ಲಹೋಲ್ ಮತ್ತು ಸ್ಪಿಟಿ ಜಿಲ್ಲೆಯ ಕೌರಿಕ್ ಮತ್ತು ಗಿಯು ಹಳ್ಳಿಗಳೇ ಇವು ದೇಶದ ಮೊದಲ ಹಳ್ಳಿಗಳು. ಈಗ ಈ ಮೊದಲ ಹಳ್ಳಿ ಯಾಕಪ್ಪ ಇಷ್ಟೊಂದು ವಿಶೇಷತೆ ಪಡೆದು ಈಗ ಇದನ್ನ ನಾವು ಅಧ್ಯಯನ ಮಾಡ್ತಿದ್ರೆ, ಇದಕ್ಕೆ ಇತ್ತೀಚೆಗೆ ಮೊಬೈಲ್ ಸಂಪರ್ಕ ಕಲ್ಪಿಸಲಾಯಿತು. ಅದಕ್ಕೆ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಯವರೇ ಮೊದಲ ಕರೆ ಮಾಡಿ ಅವರ ಹತ್ರ ಮಾತಾಡ್ಯವರೇ. ನೋಡಿ, ಭಾರತ ದೇಶದ ಪ್ರಧಾನಮಂತ್ರಿಗಳು ನಾವು ನೋಡಕ್ಕೆ ಇವತ್ತು ಎಲ್ಲಾನು ಇದಕ್ಕೆ ಬರ್ತಾವ್ರಂತೆ ಬೆಂಗಳೂರಿಗೆ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನರೇಂದ್ರ ಮೋದಿ. ನಾವು ಬೆಂಗಳೂರಾಗಿದ್ದೇವೆ, ನೋಡಕ್ಕೆ ಹೋಗಿಲ್ಲ ನಾವು.
ನೋಡಕ್ಕೆ ಹೋಗಲ್ಲ, ಆ ಈ ಜನರು ಯಾರೆಲ್ಲ ತುಳಿದಾಕ್ತಾರೋ ಅಂತೇಳಿ. ಅಂತದ್ರಾಗೆ ಮೋದಿನೇನೆ ಪ್ರಧಾನಮಂತ್ರಿಗಳು ಒಂದು ಹಳ್ಳಿ ಜನಕ್ಕೆ ಫೋನ್ ಮಾಡಿ ಮಾತಾಡ್ತಾರೆ ಅಂತಂದ್ರೆ ಅದೊಂದು ವಿಶೇಷತೆ ಆಗಿರುವಂತದ್ದು. ಅದಕ್ಕೋಸ್ಕರ ನಾವು ಅಧ್ಯಯನ ಮಾಡ್ತೀವಿ. ನೋಡಿ, ನಂತರ ವಿದ್ಯಾರ್ಥಿಗಳು, ಸ್ವದೇಶಿ ಮತ್ ಸ್ವದೇಶಿ ತಂತ್ರಜ್ಞಾನದ ಕ್ಷಿಪಣಿ ಹಾರಾಟ ಯಶಸ್ವಿ. ನೋಡಿ, ಯಾವ ಕ್ಷಿಪಣಿ ಇದು? ಇಂಡಿಜಿನಲ್ ಇಂಡಿಜಿನಸ್ ಟೆಕ್ನಾಲಜಿ ಕ್ರೂಸ್ ಮಿಸೈಲ್. ನೋಡಿ, ಇಂಡಿಜಿನಸ್ ಟೆಕ್ನಾಲಜಿ ಕ್ರೂಸ್ ಮಿಸೈಲ್. ನೋಡಿ, ಯಾವ ನೆಲೆಯಲ್ಲಿ ಹಾರಿಸಲಾಯಿತು? ಒಡಿಶಾದ ಚಂಡೀಪುರದ ಉಡ್ಡಯನ ನೆಲೆ. ಎಲ್ಲಿ? ಒಡಿಶಾದ ಚಂಡೀಪುರದ ಚಂಡೀಪುರದ ಉಡ್ಡಯನ ನೆಲೆ. ನೋಡಿ, ಇದರ ವಿಶೇಷತೆ ಏನಪ್ಪಾ ಅಂತಂದಾಗ ಈ ಸ್ವದೇಶಿ ಪ್ರೊಪಲ್ಷನ್ ಸ್ವದೇಶಿ ಪ್ರೊಪಲ್ಷನ್ ಅನ್ನು ಬೆಂಗಳೂರಿನ ಗ್ಯಾಸ್ ಟರ್ಬೈನ್ ರಿಸರ್ಚ್ ಎಸ್ಟಾಬ್ಲಿಷ್ಮೆಂಟ್ ಅಭಿವೃದ್ಧಿಪಡಿಸಿರುವಂತದ್ದು. ನೋಡಿ, ಇದನ್ನು ಯಾರು ಅಭಿವೃದ್ಧಿಪಡಿಸಿರುವಂತದ್ದು? ಈ ಸ್ವದೇಶಿ ಪ್ರೊಪಲ್ಷನ್ ಅನ್ನು ಬೆಂಗಳೂರು, ನಮ್ ಬೆಂಗಳೂರಿಗೆ ಗ್ಯಾಸ್ ಟರ್ಬೈನ್ ರಿಸರ್ಚ್ ಎಸ್ಟಾಬ್ಲಿಷ್ಮೆಂಟ್ ಇದನ್ನ ಅಭಿವೃದ್ಧಿ ಮಾಡಿರುವಂತದ್ದು ನಮಗೆ ವಿಶೇಷತೆ ಆಗಿರುವಂತದ್ದು. ನೋಡಿ, ನಂತರ ಈ ಫಿಲಿಪೈನ್ಸ್ ಭಾರತ ಅತಿ ದೊಡ್ಡ ರಕ್ಷಣಾ ರಫ್ತು ಒಪ್ಪಂದ. ನೋಡಿ, ಫಿಲಿಪೈನ್ಸ್ ಮತ್ತೆ ಭಾರತ ಅತಿ ದೊಡ್ಡ ರಕ್ಷಣಾ ರಫ್ತು ಒಪ್ಪಂದವನ್ನ ಮಾಡಿಕೊಂಡಿರುವಂತದ್ದು. ನೋಡಿ, ಯಾವ ಕ್ಷಿಪಣಿಗಳನ್ನು ಭಾರತದಿಂದ ಆಮದು ಮಾಡಿಕೊಳ್ಳಲು ಫಿಲಿಪೈನ್ಸ್ ದೇಶ ಒಪ್ಪಂದ ಮಾಡಿಕೊಂಡಿರುವಂತದ್ದು ಅಂದಾಗ ಬ್ರಹ್ಮೋಸ್ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿಗಳನ್ನು. ನೋಡಿ, ಯಾವುದು? ಬ್ರಹ್ಮೋಸ್ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿಗಳನ್ನ ಇದು ಆಮದು ಮಾಡಿಕೊಳ್ಳೋದಕ್ಕೆ ಫಿಲಿಪೈನ್ಸ್ ದೇಶ ಭಾರತ ದೇಶದ ಅತಿ ದೊಡ್ಡ ರಕ್ಷಣಾ ರಫ್ತು ಒಪ್ಪಂದ ಮಾಡ್ಕೊಂಡೈತೆ. ಎಷ್ಟು ಕೋಟಿ ಒಪ್ಪಂದ? ನೋಡಿ, ಎಷ್ಟು ಕೋಟಿ ಒಪ್ಪಂದ? ಮೂವತ್ತೇಳು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ, ಮೂವತ್ತೇಳು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ಅಮೆರಿಕನ್ ಡಾಲರ್ ಮೊತ್ತದಲ್ಲಿ. ಆದ್ರೆ ಇದು ಭಾರತದ ರೂಪಾಯಿಯಲ್ಲಿ ಎರಡ್ ಸಾವಿರದ ಏಳ್ನೂರು ಕೋಟಿ, ಎರಡ್ ಸಾವಿರದ ಏಳ್ನೂರು ಕೋಟಿ. ಇದನ್ನ ಒಂದ್ ಕೋಟಿ ಕೊಟ್ಟು ಬಿಟ್ಟಿದ್ರೆ ಸಾಕಾಗಿತ್ತು ನನಗೆ. ನಾನೇನೇನೋ ಬೇರೆ ಮಾಡಬೇಕು ಅನ್ಕೊಂಡಿದ್ದೆ, ಎಲ್ಲ ಮಾಡ್ತಿದ್ದೆ. ನಂತರ ವಿದ್ಯಾರ್ಥಿ ವಿರಾಟ್ ಕೊಹ್ಲಿ. ನೋಡಿ, ಈ ವಿರಾಟ್ ಕೊಹ್ಲಿದೊಂದು ಸುದ್ದಿ ಆಗಿದೆ ವಿದ್ಯಾರ್ಥಿಗಳಿದು. ಏನಪ್ಪಾ ಅಂದ್ರೆ ವಿರಾಟ್ ಕೊಹ್ಲಿಯ ಒಂದು ಸುದ್ದಿ ಅಂದ್ರೆ ವಿರಾಟ್ ಕೊಹ್ಲಿ ಪ್ರತಿಮೆ ಅನಾವರಣ. ನೋಡಿ, ಎಲ್ಲಪ್ಪ ಅಂತಂದಾಗ ಜೈಪುರದ ಮೇಣದ ಪ್ರತಿಮೆಗಳ ಮ್ಯೂಸಿಯಂನಲ್ಲಿ. ಎಲ್ಲಿ? ಜೈಪುರದ ಮೇಣದ ಪ್ರತಿಮೆಗಳ ಮ್ಯೂಸಿಯಂನಲ್ಲಿ. ನೋಡಿ, ಪ್ರತಿಮೆಯ ತೂಕ ಎಷ್ಟೈತೆ? ಮೂವತ್ತೈದು ಕೆಜಿ. ಈ ಪ್ರತಿಮೆಯ ತೂಕ, ಮೇಣದ ಪ್ರತಿಮೆಯ ತೂಕ ಎಷ್ಟೈತೆ? ಮೂವತ್ತೈದು ಕೆಜಿ ಇದೆ. ಈ ಮ್ಯೂಸಿಯಂ ನ ನಿರ್ದೇಶಕ ಯಾರಪ್ಪ ಅಂತಂದಾಗ ಅನೂಪ್ ಶ್ರೀವಾತ್ಸವ್, ಅನೂಪ್ ಶ್ರೀವಾತ್ಸವ್ ಅವರು. ನೋಡಿ, ಈ ಮ್ಯೂಸಿಯಂ ನಲ್ಲಿರುವಂತಹ ಇತರೆ ಪ್ರತಿಮೆಗಳು ಯಾವುವು ಅಂದಾಗ ಮಹಾತ್ಮ ಗಾಂಧೀಜಿ, ನಮ್ಮ ತಾತ ಗಾಂಧಿ ತಾತನ ಪ್ರತಿಮೆ ಇದೆ. ಜವಾಹರ್ಲಾಲ್ ನೆಹರೂರವರು, ನೋಡಿ, ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿಗಳ ಪ್ರತಿಮೆ ಇದೆ. ನಂತರ doctor A P J Abdul Kalam, ನೋಡಿ, ಭಾರತ ದೇಶ ಅಂತ ಕಂಡ ಅತ್ಯಂತ ಅದ್ಭುತವಾದಂತಹ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ರವರ ಪ್ರತಿಮೆ ಇದೆ. ಸುಭಾಷ್ ಚಂದ್ರ ಬೋಸ್, ಭಾರತ ದೇಶ ಕಂಡಂತ ಇನ್ನು ಕಾಣದೇ ಇರುವಂತಹ ಒಂದು ಅದ್ಭುತವಾದ ಪ್ರತಿಮೆ ಸುಭಾಷ್ ಚಂದ್ರ ಬೋಸ್ ರವರ ಪ್ರತಿಮೆ ಇದೆ. ಭಗತ್ ಸಿಂಗ್, ಬ್ರಿಟಿಷರನ್ನು ಓಡಿಸೋದಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿದ್ರು, ಅವ್ರ ಪ್ರತಿಮೆ ಇದೆ. ಕಲ್ಪನಾ ಚಾವ್ಲಾ, ಅಮಿತಾಬ್ ಬಚ್ಚನ್, ಮದರ್ ತೆರೇಸಾ, ಹೀಗೆ ಒಟ್ಟು ನಲವತ್ನಾಲ್ಕು ಮೇಣದ ಪ್ರತಿಮೆಗಳು ಈ ಮ್ಯೂಸಿಯಂ ನಾವು ನೋಡಬಹುದು. ನೀವು ಹೋಗಿ ಒಂದ್ಸಾರಿ ನೋಡ್ಕೊಂಡ್ ಬನ್ನಿ. ನೋಡಿ, ನಂತರ ಕೆಂಟೋ ಮೊಮೊಟಾ ಕೆಂಟೋ ಮೊಮೊಟಾ ಇವ್ರು ಯಾರಪ್ಪ ಅಂದಾಗ ಜಪಾನ್ನ ಬ್ಯಾಡ್ಮಿಂಟನ್ ಅಂತಾರಾಷ್ಟ್ರೀಯ ಆಟಗಾರ, ಜಪಾನ್ನ ಬ್ಯಾಡ್ಮಿಂಟನ್ ಅಂತಾರಾಷ್ಟ್ರೀಯ ಆಟಗಾರ. ನೋಡಿ ವಿದ್ಯಾರ್ಥಿ, ಇವರು ಎರಡು ಬಾರಿ ಬ್ಯಾಡ್ಮಿಂಟನ್ ವಿಶ್ವ ಚಾಂಪಿಯನ್ ಆಗಿದ್ದಂಥವ್ರು. ಇವರು ಈ ತಿಂಗಳ ಚೀನಾದಲ್ಲಿ ನಡೆದಿರುವಂತಹ ಥಾಮಸ್ ಕಪ್ ಟೂರ್ನಿಯ ನಂತರ ಇವರು ಆಡ್ತಾರೆ, ನಂತರ ದೇಶೀಯ ಆಟಗಳಲ್ಲಿ ಆಡ್ತೀವಿ ಅಂತೇಳಿ ಹೇಳವ್ರೆ. ಈಗ ನಂತರ ಇವರು ನಿವೃತ್ತಿ ಪಡೆಯೋದ್ರಿಂದ ಇವರು ಹೆಚ್ಚು ಪರಿಚಯ ಆಗ್ತವ್ರೆ. ನೋಡಿ, ಇವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹನ್ನೊಂದು ಪ್ರಶಸ್ತಿ ಗೆದ್ದಿದ್ರು. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಹನ್ನೊಂದು ಪ್ರಶಸ್ತಿ ಗೆದ್ದಿದ್ರು ವಿದ್ಯಾರ್ಥಿಗಳೇ. ನೋಡಿ, ಇವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹನ್ನೊಂದು ಪ್ರಶಸ್ತಿಗಳನ್ನ ಗೆದ್ದಂತವರು. ಆದ್ರೆ ಆಗ ಇವರು ಎಪ್ಪತ್ಮೂರು ಪಂದ್ಯ ಆಡಿರ್ತಾರೆ. ಎಪ್ಪತ್ಮೂರು ಪಂದ್ಯಗಳಲ್ಲಿ ಆರು ಪಂದ್ಯಗಳಲ್ಲಿ ಮಾತ್ರ ಸೋತವರು ವಿದ್ಯಾರ್ಥಿಗಳು. ಎಪ್ಪತ್ಮೂರು ಪಂದ್ಯಗಳಲ್ಲಿ ಆರು ಪಂದ್ಯಗಳಲ್ಲಿ ಮಾತ್ರ ಸೋತಿರುವಂತವರು. ನೋಡಿ, ಇವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿದ್ಯಾರ್ಥಿಗಳೇ, ಎರಡ್ ಸಾವಿರದ ಇಪ್ಪತ್ತರ ಜನವರಿನಲ್ಲಿ ಮಲೇಷಿಯಾ ಮಾಸ್ಟರ್ ಪ್ರಶಸ್ತಿ ಗೆದ್ದುಕೊಂಡ್ರು. ಇವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೋಡಿ ಮಲೇಷಿಯಾ ಮಲೇಷಿಯಾ ಮಾಸ್ಟರ್ಸ್ ಪ್ರಶಸ್ತಿ, ಮಲೇಷಿಯಾ ಮಾಸ್ಟರ್ ಪ್ರಶಸ್ತಿಯನ್ನ ಗೆದ್ದುಕೊಂತಾರೆ. ಈ ಮಲೇಷಿಯಾ ಮಾಸ್ಟರ್ ಪ್ರಶಸ್ತಿಯನ್ನ ಗೆದ್ದುಕೊಂಡಂತ ಒಂದು ಸಮಯದಲ್ಲಿ ಇವರಿಗೆ ಕೆಲವೇ ಗಂಟೆಗಳಲ್ಲಿ ಕ್ವಾಲಾಲಂಪುರ ವಿಮಾನ ನಿಲ್ದಾಣಕ್ಕೆ ಹೋಗುವಂತ ಒಂದು ಸಮಯದಲ್ಲಿ ಕಾರು ಅಪಘಾತಕ್ಕೀಡಾಗಿ ಕಣ್ಣು ಕಣ್ಣು ಕಾಣದಂಗ ಆಗ್ತದೆ ವಿದ್ಯಾರ್ಥಿಗಳೇ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಲೇಷಿಯಾ ಮಾಸ್ಟರ್ ಪೀಸ್ ಪ್ರಶಸ್ತಿಯನ್ನು ಪಡೆದುಕೊಂಡಂತ ಕೆಲವೇ ಗಂಟೆಗಳಲ್ಲಿ ಕ್ವಾಲಾಲಂಪುರ ವಿಮಾನ ನಿಲ್ದಾಣಕ್ಕೆ ಹೋಗುವ ದಾರಿಯಲ್ಲಿ ಕಾರು ಅಪಘಾತಕ್ಕೀಡಾಗಿ ಕಣ್ಣಿನ ಭಾಗಕ್ಕೆ ಗಾಯ ಆಗ್ತೈತೆ. ಆದ್ರಿಂದ ಇವರೀಗ ನಿವೃತ್ತಿಯನ್ನ ಹೊಂತಾರಿಲ್ಲ ಅಂದ್ರೆ ಇನ್ನ ಆಟ ಆಡ್ತಾ ಇದ್ರು. ನೋಡಿ, ನಂತರ ಬರಲಿದೆ ಏನ್ ಬರ್ತಾ ಐತೆ, ನ್ಯಾನೋ ಯೂರಿಯಾ ಪ್ಲಸ್, ಯೂರಿಯಾ ವಿದ್ಯಾರ್ಥಿಗಳು ರಿಯಾ. ನೋಡಿ, ನ್ಯಾನೋ ಯೂರಿಯಾ ಪ್ಲಸ್ ಬರ್ತಾ ಇದೆ ವಿದ್ಯಾರ್ಥಿಗಳು. ಏನಪ್ಪಾ ಅಂದ್ರೆ ಇದು ದೇಶದ ಸಹಕಾರಿ ಸಂಸ್ಥೆ ಇಫ್ಕೋ ತಯಾರಿಸುವ ಹೊಸ ಉತ್ಪನ್ನ ನ್ಯಾನೋ ಯೂರಿಯಾ ಪ್ಲಸ್ ರಸಗೊಬ್ಬರ ಇದು ಬರ್ತಾ ಇದೆ. ಈಗ ಎಲ್ಲರೂ ರೈತರು ಕೊಂಡುಕೊಳ್ಳಿ. ಏನ್ ಬರ್ತಾ ಇದೆ? ಇಫ್ಕೋ ತಯಾರಿಸುವ ಹೊಸ ಉತ್ಪನ್ನ nano urea plus, nano urea plus. ಆಮೇಲೆ ನೀವು ನ್ಯಾನೋ ಕಾರ್ ಅನ್ಕೊಂಡ್ಬಿಟ್ಟಿರಾ, ನ್ಯಾನೋ ಕಾರೇ ಬೇರೆ, ನ್ಯಾನೋ ಯೂರಿಯಾನೇ ಬೇರೆ ವಿದ್ಯಾರ್ಥಿ. ಇದು ಬೆಳೆಗೆ ಸಾರಜನಕವನ್ನ ಪೂರೈಸೈತೆ. ಇದರಿಂದ ಅನುಕೂಲ ಏನಪ್ಪಾ ಅಂದಾಗ ಮಣ್ಣಿನ ಆರೋಗ್ಯ ಕಾಪಾಡಬಹುದು. ನಂತರ ರೈತರ ಲಾಭದಾಯಕತೆ ಮತ್ತು ಸುಸ್ಥಿರ ಪರಿಸರವನ್ನ ಉತ್ತೇಜಿಸಲು ಬಳಸಲಾಗುತ್ತದೆ. ನೋಡಿ ವಿದ್ಯಾರ್ಥಿಗಳೇ. ನಂತರ ಸೀನ್ ನದಿಯಲ್ಲಿ ಒಲಿಂಪಿಕ್ಸ್ ಉದ್ಘಾಟನೆ. ನೋಡಿ, ಸೀನ್ ನದಿಯಲ್ಲಿ ಒಲಿಂಪಿಕ್ ಉದ್ಘಾಟನೆ ಯಾವ ದೇಶ? ಪ್ಯಾರಿಸ್. ಪ್ಯಾರಿಸ್. ಈ ಸಮಾರಂಭ ಸೀನ್ ನದಿಯಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಪಾಂಟ್ ಡಿ ಆಸ್ಟರ್ಲಿಡ್ಜ್ ನಿಂದ ಪಾರ್ಟ್ ಡಿ ಐನಾಗೆ, ನೋಡಿ ಪಾರ್ಟ್ ಡಿ ಆರ್ ಆಸ್ಟರ್ಲಿಡ್ಜ್ ಆಸ್ಟರ್ಲಿಡ್ಜ್ ನಿಂದ ಪಾರ್ಟ್ ಡಿ ಐನಾಗೆ ಆರು ಕಿಲೋಮೀಟರ್.
ಚಲಿಸುತ್ತದೆ. ಈ ಕ್ರೂ ಈ ಕ್ರೀಡಾಕೂಟದ ನಿರ್ದೇಶಕ ಯಾರಪ್ಪ ಅಂದಾಗ Mary Catherine Ettori. Mary Catherine Ettori ಅವರು ಈ ಒಂದು ಒಲಿಂಪಿಕ್ಸ್ ಉದ್ಘಾಟನೆಯ ನಿರ್ದೇಶಕಿಯಾಗಿ ಇವರು ಕಾರ್ಯನಿರ್ವಹಣೆ ಮಾಡ್ತಾರೆ. ನಂತರ ಅಮಿತಾಬ್ ಬಚ್ಚನ್ಗೆ ಲತಾ ಮಂಗೇಶ್ಕರ್ ಪ್ರಶಸ್ತಿ ಯಾವ ಸಾಲಿಂದ ಅಂದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಈ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪನೆ ಮಾಡಲಾಯಿತಪ್ಪ ಅಂದಾಗ ನೋಡಿ ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಆರು. ನೋಡಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿತ್ತು. ನೋಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲತಾ ಮಂಗೇಶ್ಕರ್ ಅವರ ಸಹೋದರಿ ಆಶಾ ಭೋನ್ಸ್ಲೆಗೆ ನೀಡಲಾಗಿತ್ತು. ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ big boss big boss Amitabh ಬಚ್ಚನ್ಗೆ ನೀಡಲಾಗುತ್ತದೆ. ನೋಡಿ ನಂತರ World Press Photo of the Year ನೋಡಿ ವರ್ಲ್ಡ್ ಇದು ಅರ್ಕಾವತ್ತು World Press Photo of the Year ನೋಡಿ ಇದನ್ನ ಕೊಡುವವರು ಯಾರು ಯಾರು ಕೊಡ್ತಾರೆ? ನೆದರ್ಲ್ಯಾಂಡ್ನ ವರ್ಲ್ಡ್ ಪ್ರೆಸ್ ಫೋಟೋ ಫೌಂಡೇಶನ್ ಅವರು. ಯಾರು ಕೊಡ್ತಾರೆ? ನೆದರ್ಲ್ಯಾಂಡ್ನ ವರ್ಲ್ಡ್ ಪ್ರೆಸ್ ಫೋಟೋ ಫೌಂಡೇಶನ್ ಅವರು ಕೊಡ್ತಾರೆ. ಯಾರು ಆಯ್ಕೆಯಾಗಿದ್ದಾರೆ ಇದಕ್ಕೆ? ಫೋಟೋಗ್ರಾಫರ್ ಮೊಹಮ್ಮದ್ ಸಲೀಂ. ನೋಡಿ ಫೋಟೋಗ್ರಾಫರ್ ಮೊಹಮ್ಮದ್ ಸಲೀಂ ರವರು ಆಯ್ಕೆಯಾಗಿದ್ದಾರೆ. ಯಾವ ಚಿತ್ರಕ್ಕಾಗಿ ಅಂದಾಗ ಈ ಗಾಜಾ ಪಟ್ಟಿಯಲ್ಲಿ ಐದು ವರ್ಷದ ಮಗುವಿನ ಮೃತದೇಹವನ್ನ ಫೆಲೆಸ್ತೇನಿಯನ್ ಫೆಲೆಸ್ತೇನಿಯನ್ ಮಹಿಳೆಯೊಬ್ಬರು ತಬ್ಬಿ ಹಿಡಿದಿರುವ ಚಿತ್ರಕ್ಕೆ ಈ ಒಂದು ಪ್ರಶಸ್ತಿ ಕೊಡ್ತಾ ಕೊಡಲಾಗಿದೆ ವಿದ್ಯಾರ್ಥಿಗಳೇ. ನೋಡಿ ಏನು ಒಂದು ಗಾಜಾ ಪಟ್ಟಿಯಲ್ಲಿ ಯುದ್ಧ ನಡೀತಾ ಇತ್ತು ಅಂತ ಒಂದು ಸಮಯದಲ್ಲಿ ಐದು ವರ್ಷದ ಮಗುವನ್ನ ಕಳೆದುಕೊಂಡಂತ ತಾಯಿ ತನ್ನ ಮಗುವನ್ನ ಬಿಟ್ಕೊಡಕ್ಕಾಗದೆ ಅದನ್ನು ತಬ್ಬಿಕೊಂಡು ಓಡಾಡ್ತಿರ್ತಾರಲ್ಲ ಅಂತ ದೃಶ್ಯವನ್ನ ಸೆಳೆದಂತ ಈ ವ್ಯಕ್ತಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡುತ್ತಿರುವಂತದ್ದು ಒಂದು ಶ್ಲಾಘನೀಯ ವಿಚಾರ ವಿದ್ಯಾರ್ಥಿಗಳೇ. ನೋಡಿ ನಂತರ ವಿದ್ಯಾರ್ಥಿಗಳೇ ಈ ಒಂದು ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ಎಲ್ಲ ವಿವರಣಾತ್ಮಕ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ನೀವು ಕೊಂಡು ಅಧ್ಯಯನ ಮಾಡಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.